ಬಂಧುಗಳೇ, ಭಕ್ತ ಬಂಧುವು ತ್ರಿಲೋಕಾಧಿಪತಿಯು ಶೀಘ್ರ ಫಲದಾಯಕನೂ ಆದ ಪರಮಾತ್ಮನನ್ನು ಒಲಿಸಿಕೊಳ್ಳುವುದು ಬಲು ಸುಲಭವಂತೆ. ಹಾಗಂತ ನಾನು ಹೇಳಿದ್ದಲ್ಲ, ಸ್ವತಃ ಪರಮಾತ್ಮನೇ ಹೇಳಿದಂತಹ ಮಾತಿದು. ಶ್ರೇಷ್ಠ ಪುರಾಣಗಳಲ್ಲಿ ಒಂದಾದ ಶ್ರೀ ಶಿವ ಮಹಾಪುರಾಣದಲ್ಲಿ ತಿಳಿಸಿದಂತೆ ಒಮ್ಮೆ ಸ್ವತಃ ಹರಿಯು ಪರಬ್ರಹ್ಮನು ಹಾಗೂ ಪಾರ್ವತಿಯು ಪರಮಾತ್ಮನಲ್ಲಿ ಕೇಳಿದರಂತೆ, ಹೇ ಪರಮಾತ್ಮನೇ, ನೀನು ಯಾವ ವೃತಾಚರಣೆಯಿಂದ ಅತ್ಯಂತ ತೃಪ್ತನಾಗಿ ಭಕ್ತರಿಗೆ ಭುಕ್ತಿ ಮುಕ್ತಿ ಕೊಡುವೆ ಎಂದು. ಆಗ ಪರಶಿವನು ಶ್ರೇಷ್ಠವಾದ ಹತ್ತು ವೃತಗಳನ್ನು ಹೇಳಿದನಂತೆ. ಆದರೆ ಅವುಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಹಾಗೂ ಶೀಘ್ರವಾಗಿ ತಾನೊಲಿಯುವುದು ಶಿವರಾತ್ರಿ ವೃತವೆಂದು ಹೇಳಿದನೆಂದು ಉಲ್ಲೇಖಿಸಲಾಗಿದೆ. ಆದ್ದರಿಂದ ಶಿವರಾತ್ರಿ ವೃತವನ್ನ ವೃತರಾಜನೆಂದು ಕರೆಯಲಾಗಿದೆ. ಹಾಗಾದರೆ ಬನ್ನಿ, ಶ್ರೀ ಶಿವಮಹಾಪುರಾಣದ ಕೋಟಿರುದ್ರ ಸಂಹಿತೆಯಲ್ಲಿ ಶಿವರಾತ್ರಿ ಮಹಿಮೆ ಹಾಗೂ ಸರಿಯಾದ ಪೂಜಾ ವಿಧಾನ ಹೇಳಿದ್ದಾರೆ. ಅದನ್ನೇ ಇಂದು ತಿಳಿಯುವ ಪ್ರಯತ್ನ ಮಾಡೋಣ. ತಪ್ಪದೆ ಅಂತ್ಯದವರೆಗೂ ವೀಕ್ಷಿಸಿ. ಪುರಾಣದ ಶಾಸ್ತ್ರಬದ್ಧ ನಿಯಮವನ್ನ ಅತ್ಯಂತ ಕೂಲಂಕುಷವಾಗಿ ನಿಮಗೆ ತಿಳಿಸಲಿದ್ದೇವೆ. ಬಂಧುಗಳೇ, ಋತರಾಜನಾದ ಶಿವರಾತ್ರಿ ಆಚರಣೆಯನ್ನ ಸ್ವತಃ ದೇವತೆಗಳೇ ವಿಸ್ತೃತವಾಗಿ ಹೇಳಿದ್ದಾರೆ. ಸಕಲ ವರ್ಣಾಶ್ರಮಗಳಿಗೂ ಹೊಂದಿಕೊಳ್ಳಬಹುದಾದ ಶಿವರಾತ್ರಿ ವೃತವನ್ನ ಸ್ವತಃ ಶ್ರೀಹರಿಯು ಆಚರಿಸಿ ನಂತರ ಅದೇ ವಿಧಾನದಲ್ಲಿ ಆಚರಿಸುವಂತೆ ಬ್ರಹ್ಮರ್ಷಿ ನಾರದರಿಗೆ ಉಪದೇಶ ಮಾಡಿದ್ದನಂತೆ. ಈಗ ಅದೇ ಉಪದೇಶದ ವಿಧಾನವನ್ನು ಅರಿಯೋಣ ಬನ್ನಿ. ಶಿವರಾತ್ರಿ ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಅರ್ಧರಾತ್ರಿಯ ಸಂಬಂಧದ ಚತುರ್ದಶಿ ತಿಥಿಯು ಈ ವೃತಕ್ಕೆ ಅತ್ಯಂತ ಪ್ರಶಸ್ತವಾಗಿದೆ. ಅಂದು ಬೆಳಗ್ಗೆ ಸ್ನಾನಾದಿ ಕಾರ್ಯಗಳನ್ನು ಮಾಡಿ ಆಮೇಲೆ ಶಿವಾಲಯಕ್ಕೆ ಹೋಗಿ ವಿಧಿಗನುಸಾರವಾಗಿ ಪೂಜೆಯನ್ನು ಮಾಡಿಯೇ ಸಂಕಲ್ಪ ಮಾಡಬೇಕು. ಅಂದರೆ, ನೀಲಕಂಠನಾದ ಎಲೆ ಸ್ವಾಮಿಯೇ, ನಿನಗೆ ನಮಸ್ಕಾರ ಮಾಡುವೆ. ನಿನ್ನ ಪ್ರೀತ್ಯರ್ಥವಾಗಿ ಶಿವರಾತ್ರಿ ವ್ರತವನ್ನ ಆಚರಿಸಬೇಕೆಂದಿರುವೆ. ನಿನ್ನ ಮಹಿಮೆಯಿಂದ ಇದು ನಿರ್ವಿಘ್ನವಾಗಿ ನೆರವೇರಬೇಕು. ಕಾಮಾದಿ ಶತ್ರುಗಳು ನನ್ನನ್ನು ಬಾಧೆಪಡಿಸದೇ ಇರಲಿ ಎಂದು ಸಂಕಲ್ಪ ಮಾಡಬೇಕು. ನಂತರ ಪೂಜಾ ಸರ್ವ ಸಾಮಗ್ರಿಗಳನ್ನು ಸಿದ್ಧಪಡಿಸಿಕೊಂಡು ಲಿಂಗದ ಸಮೀಪ ದಕ್ಷಿಣದಲ್ಲಿಟ್ಟುಕೊಳ್ಳಬೇಕು. ಶಿವರಾತ್ರಿಯ ದಿನ ರಾತ್ರಿಯ ಸಮಯದಲ್ಲಿ ಮತ್ತೆ ಸ್ನಾನಾದಿ ಕರ್ಮಗಳ ನಂತರ ಮಡಿ ಬಟ್ಟೆ ಧರಿಸಿ ಲಿಂಗದ ಸಮೀಪಕ್ಕೆ ಹೋಗಿ ಪೂಜಾ ದ್ರವ್ಯಗಳ ಅನುಸಾರ ಶಿವಮಂತ್ರಗಳೊಂದಿಗೆ ಭಕ್ತಿಯಿಂದ ಪೂಜಿಸಬೇಕು. ಶಿವರಾತ್ರಿಯ ನಾಲ್ಕು ಯಾಮಗಳಲ್ಲಿ ನಾಲ್ಕು ವಿಧದಿಂದ ಪೂಜಿಸಬೇಕು. ಇಲ್ಲಿ ಮೂರು ಗಂಟೆಯ ಸಮಯಕ್ಕೆ ಒಂದು ಯಾಮ ಎಂದು ಕರೆಯಲಾಗುತ್ತದೆ. ಮೊದಲನೇ ಯಾಮದಲ್ಲಿ ನೃತ್ಯ ವಾದ್ಯಗಳೊಂದಿಗೆ ಪಾರ್ಥಿವಲಿಂಗವನ್ನ ಮಾಡಿ ಸ್ಥಾಪಿಸಿ ಮೊದಲನೇ ಯಾಮದ ಪೂಜೆಯನ್ನ ಮಾಡಿ ಬಗೆ ಬಗೆಯ ಶಿವಮಂತ್ರಗಳಿಂದ ಜಪ ಮಾಡಬೇಕು. ನಂತರ ಶಿವರಾತ್ರಿಯ ಮಹಿಮೆಯನ್ನ ಕಡ್ಡಾಯವಾಗಿ ಕೇಳಲೇಬೇಕು. ಆಗಲೇ ವ್ರತವು ಪೂರ್ಣವಾಗುವುದು. ಹೀಗೆ ನಾಲ್ಕು ಯಾಮಗಳಲ್ಲಿ ನಾಲ್ಕು ಲಿಂಗಗಳನ್ನು ಮಾಡಿ ಆವಾಹನಾದಿ ವಿಸರ್ಜನಾ ಅಂತ ಪೂಜಿಸಬೇಕು. ಮಹಾ ಉತ್ಸವಗಳೊಂದಿಗೆ ಆ ದಿನ ರಾತ್ರಿಯೆಲ್ಲ ಜಾಗರಣೆಯನ್ನ ಮಾಡಬೇಕು. ಪ್ರಾತಃ ಕಾಲದಲ್ಲಿ ಸ್ನಾನವನ್ನು ಮಾಡಿ ಪುನಃ ಪಾರ್ಥಿವ ಲಿಂಗವನ್ನು ಸ್ಥಾಪಿಸಿ ಪೂಜಿಸಬೇಕು. ಆಮೇಲೆ ಶಿರಸ್ಸನ್ನ ಬಗ್ಗಿಸಿ ನಮಸ್ಕಾರಗಳನ್ನು ಪ್ರಾರ್ಥನೆಯನ್ನು ಮಾಡಬೇಕು. ವ್ರತವು ಪೂರ್ಣವಾದ ಮೇಲೆ ಪುನಃ ಪುನಃ ನಮಸ್ಕಾರಗಳನ್ನು ಮಾಡಬೇಕು. ತದನಂತರ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಹೇ ಮಹಾದೇವನೇ, ನಿನ್ನ ಆಜ್ಞೆಯಿಂದ ವ್ರತನಿಯಮ ಆಚರಿಸಿದೆನು. ನನ್ನ ಶಕ್ತನುಸಾರವಾಗಿ ಮಾಡಿದ ಈ ವ್ರತದಿಂದ ನೀನು ಸಂತೋಷವನ್ನು ಹೊಂದಿ ನನ್ನಲ್ಲಿ ದಯೆ ತೋರಿಸು. ನಿನ್ನಲ್ಲಿ ನನ್ನ ಮನಸ್ಸು ಪ್ರಾಣ ಇರುವುದು. ದಯಾನಿಧಿಯಾದ ನೀನು ಇದನ್ನು ತಿಳಿದು ನಿನಗೆ ಇಷ್ಟ ಬಂದಂತೆ ಮಾಡು. ಅಜ್ಞಾನದಿಂದಾಗಲಿ ಜ್ಞಾನದಿಂದಾಗಲಿ ನಾನು ಮಾಡಿದ ಪೂಜಾದಿಗಳಲ್ಲಿ ಲೋಪವಿದ್ದರೆ ದಯಾನಿಧಿಯಾದ ನೀನು ಕ್ಷಮಿಸಿ ಪ್ರಸನ್ನನಾಗಬೇಕು. ಈಗ ನಾನು ಮಾಡಿದ ಉಪವಾಸ ವ್ರತದಿಂದ ಸುಖದಾಯಕನಾದ ನೀನು ಸಂತೋಷವನ್ನು ಹೊಂದಬೇಕು. ಸದಾ ನನ್ನ ವಂಶ ನಿನ್ನ ಸೇವೆ ಮಾಡುವಂತಾಗಲಿ ಎಂದು ಭಕ್ತಿಪೂರ್ವಕವಾಗಿ ಪ್ರಾರ್ಥಿಸಿ ಶಿವನಿಗೆ ಪುಷ್ಪಾಂಜಲಿಯನ್ನ ಸಮರ್ಪಿಸಬೇಕು. ಪೂಜಾ ಕಾರ್ಯಗಳು ಮುಗಿದ ಮೇಲೆ ವಿಧಿಗನುಸಾರವಾಗಿ ದಾನಗಳನ್ನು ಮಾಡಬೇಕು. ದಾನ ಕಾರ್ಯಗಳು ಮುಗಿದ ನಂತರವೇ ಶಿವನಿಗೆ ನಮಸ್ಕರಿಸಿ ವ್ರತ ವಿಸರ್ಜನೆ ಮಾಡಬೇಕು. ಈ ಎಲ್ಲ ಕಾರ್ಯಗಳು ಮುಗಿದಾದ ಮೇಲೆ ಶಿವಭಕ್ತರಿಗೆ ಭೋಜನವನ್ನ ಮಾಡಿಸಿ ತಾನೂ ಭೋಜನವನ್ನ ಮಾಡಬೇಕು. ಇಲ್ಲಿಗೆ ಶಿವರಾತ್ರಿಯ ವ್ರತ ಪೂಜೆ ಸಂಪೂರ್ಣ ಸಂಪನ್ನವಾಗುವುದು. ಬಂಧುಗಳೇ, ಸ್ವತಃ ಪರಮಾತ್ಮನು ಈ ವ್ರತ ಮಾಡುವವರಿಗೆ ಸಮಸ್ತ ದುಃಖಗಳನ್ನು ನಾಶ ಮಾಡಿ ಭುಕ್ತಿ ಮುಕ್ತಿಗಳನ್ನು ಸಮಸ್ತ ಇಷ್ಟಾರ್ಥಗಳನ್ನು ಕೊಡುವೆನು ಎಂದು ಹೇಳಿರುವೆನು. ಸಮಸ್ತ ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಶಿವರಾತ್ರಿಯ ಈ ವ್ರತವೇ ಶ್ರೇಷ್ಠವಾಗಿದೆಯಂತೆ. ಬಗೆ ಬಗೆಯ ತೀರ್ಥಕ್ಷೇತ್ರಗಳು, ವಿವಿಧ ರೀತಿಯ ದಾನಗಳು, ಅನೇಕ ಬಗೆಯ ಯಜ್ಞಗಳು, ತಪಸ್ಸುಗಳು, ಜಪಗಳು ಈ ಶಿವರಾತ್ರಿಯ ವ್ರತಕ್ಕೆ ಸಮನಾಗಲಾರವು ಎಂದು ಹೇಳಲಾಗಿದೆ. ನಾವು ನೀವು ಈಗ ಹೇಳಿದ ನಿಯಮಾನುಸಾರ ವ್ರತವನ್ನ ಮಾಡೋಣ ಹಾಗೂ ಪರಮಾತ್ಮನ ಕೃಪೆಗೆ ಪಾತ್ರರಾಗೋಣ. ಮುಖ್ಯವಾದ ವಿಷಯವೆಂದರೆ ಈ ವ್ರತವು ವ್ರತದ ಕಥೆಯನ್ನ ಕೇಳದೆ ಯಾವುದೇ ಕಾರಣಕ್ಕೂ ಅಪೂರ್ಣವಾಗುತ್ತದೆ ಎಂದು ಶಿವಪುರಾಣದ ಕೋಟಿರುದ್ರ ಸಂಹಿತೆಯಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಬಂಧುಗಳೇ, ಅಂತಹ ಪುಣ್ಯದಾಯಕ ಕಥೆಯನ್ನ ನಮ್ಮ ಮುಂದಿನ ವಿಡಿಯೋದಲ್ಲಿ ಖಂಡಿತ ನಿಮಗಾಗಿ ತರಲಿದ್ದೇವೆ. ತಪ್ಪದೇ ವೀಕ್ಷಿಸಿ ಕೃತಾರ್ಥರಾಗೋಣ ಎಂದು ಹೇಳುತ್ತಾ ಇಲ್ಲಿವರೆಗೂ ನೀವು ನಮ್ಮ ಜೊತೆ ಇದ್ದಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಈ ವೃತ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತಾ ನಮ್ಮ Mayakannada ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಎಂದು ವಿನಂತಿಸುತ್ತೇವೆ. ನಮಸ್ಕಾರ.